Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುರು, ಎಂಥ ಮ್ಯಾಚ್ ಅಪ್ಪ ಇವತ್ತು. MI versus KKR ಒಂದು ಹೈ ವೋಲ್ಟೇಜ್ ಮ್ಯಾಚ್ ಆಗುತ್ತೆ ಅಂತ ಅನ್ಕೊಂಡ್ರೆ MI ಅವರು ಡಾಮಿನೇಟಿಂಗ್ ವಿಕ್ಟ್ರಿ ಗುರು. 5 ಸರಿ ಚಾಂಪಿಯನ್ಸು ಕಮ್ಬ್ಯಾಕ್ ಮಾಡಿದ್ದಾರೆ. ಯಾವ ಲೆವೆಲಿಗೆ ಕಮ್ಬ್ಯಾಕ್ ಮಾಡಿದ್ರು ಅಂದರೆ ಒಂಥರ ಏನಂತಂದರೆ KKR ಅವ್ರಿಗೆ ಆ ಕಡೆ ಈ ಕಡೆ ಅದು ಒಂಚೂರು ಚಾನ್ಸೇ ಕೊಡಲಿಲ್ಲ. ಆ ಲೆವೆಲ್ಗೆ ಬೌಲಿಂಗು ಬ್ಯಾಟಿಂಗ್ ಎಲ್ಲದರಲ್ಲೂ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು. ಏನಪ್ಪ ಅದು MI scouting ಬಗ್ಗೆ ಮಾತಾಡೋದಾದ್ರೆ, ಹೋದ ಒಂದು CSK ವಿರುದ್ಧ ವಿಘ್ನೇಶ್ ಅಂತ ತೊಗೊಂಬಂದ್ರು, ಆ ಅಣ್ಣ ಸಖತ್ತಾಗಿ ಬೌಲಿಂಗ್ ಮಾಡ್ದಪ್ಪ. ಇವಾಗ ನೋಡಿದ್ರೆ ಇವತ್ತು ಅಶ್ವನಿ ಕುಮಾರ್ ಅಂತ ತೊಗೊಂಬಂದ್ರು ಗುರು. ಎಂಥ ಬೌಲಿಂಗ್ ಗುರು ಅಶ್ವನಿ ಕುಮಾರ್ ಅವ್ರ ಕಡೆಯಿಂದ. IPL ಡೆಬ್ಯೂಲ್ಲೇ ಬೆಸ್ಟ್ ಫಿಗರ್ಸ್ ಇವಾಗ ಅಣ್ಣನ ಕಡೆಯಿಂದ. ಯಾವ ಥರ ಬೌಲಿಂಗ್ ಅಪ್ಪ ಅಣ್ಣನ ಲೈನ್ ಆ್ಯಂಡ್ ಲೆಂತ್ಗೆ ನಾನಂತೂ ಫಿದಾ ಆಗ್ಬಿಟ್ಟೆ. 3 ಓವರ್ ಹಾಕ್ಬಿಡ್ತಾರೆ, 24 ರನ್ನು 4 ವಿಕೆಟು, ಅದು ಕ್ರೂಷಿಯಲ್ಸ್ 4 ವಿಕೆಟು ಗುರು. ಅದೇ ಮ್ಯಾಚಿನ ಒಂದು ಪಂದ್ಯನ ದಿಕ್ಕೇ ಬದಲಾಯಿಸ್ಬಿಡ್ತು ಅಂತ ಹೇಳ್ಬೋದು. ಸ್ಪೆಷಲಿ ಮುಂಬೈ ಅವರು ಇವತ್ತಂತೂ ಪಣ ತೊಟ್ಟಿ ಬಂದಿದ್ರು ಅನ್ಸುತ್ತೆ ವಾನ್ಖೇಡೆ ಸ್ಟೇಡಿಯಮಲ್ಲಿ. ಗುರು ನಾವು ಸ್ಟ್ಯಾಂಪ್ ಇಡೋಣ, ಕಮ್ಬ್ಯಾಕ್ ಮಾಡ್ತೀವಿ ಮುಂಬೈ ಅವರು, MI is back ಅಂತ ಹೇಳೋಣ ಅಂತ ಆ ಲೆವೆಲ್ಗೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಸ್ಪೆಷಲಿ ಬೌಲಿಂಗಲ್ಲಿ ಅದು ಬುಮ್ರಾ ಇಲ್ದೇನೆ ಈ ಬುಮ್ರಾ ಜಾಗ ಯಾರಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಮಾಡ್ರಪ್ಪ, ಒಂದು 50% ಫಿಲ್ ಮಾಡಿ ಇವರು ಯಾರು ಬುಮ್ರಾ ಅವ್ರದ್ದು ಒಂದು ಪ್ಲೇಸ್ನ ಅಂತ ಅವರು ಆ ಥರ ಕಾಯ್ತಾ ಇದ್ರು. ಬಟ್ ಇವಾಗ ಅಶ್ವನಿ ಕುಮಾರ್ ಹೋದ ಮ್ಯಾಚು ರಾಜು ಅಂತ ಬಂದರು, ಬಟ್ ಈ ಮ್ಯಾಚಲ್ಲಿ ಅಶ್ವನಿ ಕುಮಾರ್ನ ಕರ್ಕೊಂಡ್ ಬಂದ್ಬಿಟ್ಟು ಅಣ್ಣ ಮಾತ್ರ ಸೈಕ್ ಪರ್ಫಾರ್ಮೆನ್ಸ್ ಗುರು, ಒಂಥರ ಕ್ರೇಜ್ ಅಂದ್ರೆ ಕ್ರೇಜ್. ಲೈನಲ್ಲಿ ಅಂತ ಅದೇ ನಾನು ಹೇಳ್ದ್ನಲ್ಲ, ಅನ್ಶುಲ್ ಕಂಬೋಜ್ ನೋಡ್ದಂಗೆ ಆಯ್ತು ಒಂಥರ. ಮುಂಬೈಲೇ ಇದ್ರು ಅನ್ಶುಲ್ ಕಂಬೋಜ್ ಸಖತ್ ಬೌಲರು. ಸೊ ಲೆಫ್ಟ್ ಹ್ಯಾಂಡರ್ ಅನ್ಶುಲ್ ಕಂಬೋಜ್ನ ನೋಡ್ದಂಗೆ ಆಯ್ತು, ಆ ಥರ ಬೌಲಿಂಗ್ ಮಾಡಿದ್ರು ಅಶ್ವನಿ ಕುಮಾರು. ಎಸ್ ಅಫ್ಕೋರ್ಸ್ ಇವಾಗ ಗುರು ಇವಾಗ ಇವಾಗ ಬೆಳೀತಾ ಇದ್ರೆ ಅಷ್ಟೊಂದು ಇದು ಮಾಡಬೇಡಿ ಅಂತ. ಬಟ್ ಆದರೆ IPL ಡೆಬ್ಯೂಯಲ್ಲಿ ಫಸ್ಟ್ ಬಾಲಲ್ಲೇ ವಿಕೆಟ್ ತೆಗಿತಾರೆ ಅಂತಂದ್ರೆ ಕಾನ್ಫಿಡೆನ್ಸ್ ಹೆಂಗಿರುತ್ತೆ ನೋಡಿ, ಸಖತ್ತಾಗಿ ಇವಾಗ ಬೆಳೆದಿರುತ್ತಲ್ವ, ಇನ್ನೂ ಚೆನ್ನಾಗಿ ಬೌಲಿಂಗ್ ಮಾಡಲಿ ಅಂತ ಹಾರೈಸೋಣ. ಆ್ಯಂಡ್ ಈ ಕಡೆ KKR ಏನಪ್ಪ ಕಕ್ಕಾಬಿಕ್ಕಿ ಆಗ್ಬಿಟ್ರಲ್ಲಪ್ಪ ಬ್ಯಾಟಿಂಗಲ್ಲಿ. ಏನ ಆ ಕಡೆ ಈ ಕಡೆ ಏನು ಸ್ವಲ್ಪ ಇವರು ಚಾನ್ಸೇ ಕೊಡಲಿಲ್ಲ, ಇವ್ರು ಚಾನ್ಸು ತಗೊಳ್ಳಿಲ್ಲ ಅನ್ನೋ ಥರ ಆಗ್ಬಿಡ್ತಪ್ಪ. ಯಾರು ಬ್ಯಾಟಿಂಗ್ ಸಖತ್ತಾಗಿ ಮಾಡಲೇ ಇಲ್ಲ. 26ನೇ ಹೈಯೆಸ್ಟ್ ಇದೆ ಗುರು. ಅಂದರೆ ರಘುವಂಶಿ ಅಣ್ಣನೇ ಸ್ವಲ್ಪ ಒಂದು ಲೆವೆಲಿಗೆ ಆಡುವನೇ ಅಣ್ಣ. ಇಲ್ಲಿ ನೋಡಿದ್ರೆ ಸೀನಿಯರ್ಸು ರಿಂಕು ಇದ್ದಾನೆ ಅಣ್ಣ, ರಸೆಲು, ಸುನೀಲ್ ನಾರಾಯಣ್ ಬಿಟ್ಬಿಡಿ ಬ್ಯಾಟಿಂಗಲ್ಲಿ ಆ ಕಡೆ ಈ ಕಡೆ ಓಕೆ ಪರವಾಗಿಲ್ಲ. ಬಟ್ ರಸೆಲು, ರಿಂಕು, ಅದಾದಮೇಲೆ ರಮನ್ದೀಪ್ ಅಂತ ಯಾರು ಈ ಕಡೆ ಅಜಿಂಕ್ಯ ರಹಾನೆ ಇದ್ದಾರೆ. ಆಮೇಲೆ ವೆಂಕಟೇಶ್ ಅವರು 23.75 ಕೋಟಿ, ಯಾರ ಕಡೆಯಿಂದನೂ ಏನು ಮಾಡೋಕ್ಕಾಗಲಿಲ್ಲ ಗುರು. ಸೊ ಆ ಥರ ಬೌಲಿಂಗು ಮಾಡಿದ್ರು ಸಕ್ಕದಾಗಿ, ಎಲ್ಲರೂ ಬಂದವರೆಲ್ಲ ವಿಕೆಟ್ ತೆಗೆದ್ರಪ್ಪ ಮುಂಬೈ ಅವರು. ಒಂದು ಒಳ್ಳೆ ಕಾಂಬಿನೇಷನಿಂದ ಸಕ್ಕದಾಗಿ ಬ್ಯಾಟಿಂಗ್ ಬೌಲಿಂಗ್ ಎರಡು ವಿಭಾಗದಲ್ಲೂ, ಫೀಲ್ಡಿಂಗ್ ಕೂಡ ಎಲ್ಲ ವಿಭಾಗದಲ್ಲೂ ಟಾಪ್ ನಾಚ್ ಪರ್ಫಾರ್ಮೆನ್ಸ್ ಕೊಟ್ರಪ್ಪ. ಸೊ 5 ಟೈಮ್ಸ್ ಚಾಂಪಿಯನ್ಸ್ ಮುಂಬೈ ಅವರು ಇವಾಗ ಬ್ಯಾಕ್ ಆಗಿದ್ದಾರೆ ಅಂತ ಹೇಳ್ಬೋದು. ನಂಬರ್ 6 ಪೊಸಿಷನ್ಗೆ ಬಂದಿದ್ದಾರೆ ಗುರು ಇವಾಗ ಯಾವುದು ಪಾಯಿಂಟ್ಸ್ ಟೇಬಲಲ್ಲಿ. ಕ್ರೇಜಪ್ಪ ಅಲ್ವಾ, ಟಾಪ್ ಇದರಲ್ಲಿ ಟಾಪ್ 10 ಅಲ್ಲ, 10ನೇ ಪೊಸಿಷನಲ್ಲಿ ಇರೋರು ಸೀದಾ ಡೈರೆಕ್ಟಾಗಿ ನಂಬರ್ 6ಗೆ ಜಂಪ್ ಮಾಡಿದ್ದಾರೆ. ಸೊ ಒಂದು ಒಳ್ಳೆ ಪರ್ಫಾರ್ಮೆನ್ಸು. 12.5 ಓವರ್ಸ್ಗೆ ಮುಗಿಸ್ಬಿಡ್ತಾರೆ ಮ್ಯಾಚು. ಸೊ ಸ್ವಲ್ಪ ಮ್ಯಾಚ್ ಸಮರಿನೂ ನೋಡೋಣ ಗುರು ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ, ಯಾಕಂದರೆ ಮ್ಯಾಚು ಕೂಡ ಶಾರ್ಟ್ ಆ್ಯಂಡ್ ಸ್ವೀಟಲ್ಲೇ ಮುಗ್ದೋಗಿದೆ ಮ್ಯಾಚು. ಸೊ ಫಸ್ಟು ಏನಪ್ಪ ಅಂತಂದರೆ ಈ ಕಡೆ ಮುಂಬೈ ಅವರು ಟಾಸ್ ಗೆಲ್ತಾರೆ. ಹಾರ್ದಿಕ್ ಪಾಂಡ್ಯ ಟಾಸ್ ಗೆದ್ಬಿಟ್ಟು ಗುರು ಬೌಲಿಂಗ್ ತಗೋತೀನಿ ಅಂತ, ಸ್ವಲ್ಪ ಡ್ಯೂ ಆದ್ರೂ ಬಂದ್ರೆ ಅದು ಇದು ಬಂದ್ರು ನಾವು ಆರಾಮಾಗಿ ಚೇಸ್ ಮಾಡೋಣ ಅಂತ ತೊಗೊಂಡ್ರು. ಬಟ್ ಈ ಪಿಚ್ ನೋಡೋದಾದ್ರೆ ಏನೋ ಕೇಪ್ ಟೌನಲ್ಲೇ ಆಡ್ತಾ ಇದ್ದಾರೆ ಏನಪ್ಪ ಅನ್ನೋ ಥರ ಗುರು, ಹಿಂಗೆ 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 ತೇಲ್ತಾ ಇತ್ತು. ಆ್ಯಂಡ್ ಈ ಕಡೆ ಬೋಲ್ಟ್ ವರ್ಸಸ್ ನರೇನ್, ಸುನಿಲ್ ನರೇನ್. ನಿಮ್ಗೆಲ್ಲ ಗೊತ್ತಿರಂಗೆ ಸುನಿಲ್ ನರೇನ್ದು ಮುಂಬೈ ವಿರುದ್ಧ ಏನೂ ಇಲ್ಲ, ರನ್ಸೇ ಇಲ್ಲ, ಬರೀ ಸಿಂಗಲ್ ಡಿಜಿಟಲ್ಲೇ ಔಟ್ ಆಗ್ತಿದ್ದಾನೆ ಅಣ್ಣ. ಸೊ ಅದು ಬೋಲ್ಟ್ ವಿರುದ್ಧ ಅಂತೂ ಅಣ್ಣ 4ಏನೋ ಎವರೇಜ್ ಇದೆ ಗುರು, 5 ಸರಿ ಡಿಸ್ಮಿಸಲ್ ಮಾಡವ್ರೆ. ಆ್ಯಂಡ್ ಇವತ್ತು ಕೂಡ ಹಂಗೆ ಆಯ್ತಪ್ಪ, ಬೋಲ್ಟ್ ಬಕ್ ಅಂತ ಬೋಲ್ಡ್ ಮಾಡಿಬಿಟ್ರು ಯಾರನ್ನ, ಸುನಿಲ್ ನರೇನ್ನ. ಅಲ್ಲಿ ಒಂದು ವಿಕೆಟ್ 1 ರನ್ ಆಗಿರುತ್ತೆ, ಒಂದು ವಿಕೆಟ್ ಹೋಗುತ್ತೆ. ಆಮೇಲೆ 2 ರನ್ ಆದಾಗ ಈ ಕಡೆ ಡಿಕಾಕ್ ಗುರು, ಕ್ವಿಂಟನ್ ಡಿಕಾಕ್ನ ಔಟ್ ಮಾಡಿಬಿಡ್ತಾರೆ ನಮ್ಮ ದೀಪಕ್ ಚಾರು. ಆಮೇಲೆ 25 ರನ್ ಆಗಿರುತ್ತೆ ಗುರು, ಚೆನ್ನಾಗೇ ಒಂದು ಕನ್ಸಾಲಿಡೇಟ್ ಮಾಡ್ತಾ ಇರ್ತಾರೆ, 3 ಓವರ್ಸ್ ಆಗಿರುತ್ತೆ. ಬಟ್ ಅಜಿಂಕ್ಯ ರಹಾನೆ ಆಮೇಲೆ ಯಾರೋ ರಘುವಂಶಿ ಚೆನ್ನಾಗಿ ಆಡ್ತಾ ಇರ್ತಾರೆ. ಬಟ್ ಯಾವಾಗ ಅಶ್ವಿನಿ ಕುಮಾರ್ ಬರ್ತಾರೆ ನೋಡಿ 4th over, ಅಲ್ಲಿಂದ ಗೇಮ್ ಚೇಂಜ್ ಎಲ್ಲ ಫುಲ್ಲು ಗೇಮ್ ಚೇಂಜ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಗೇಮ್ ಚೇಂಜರ್ ಅಂದ್ರೆ ಗೇಮ್ ಚೇಂಜರ್ ಆಗ್ಬಿಟ್ರು ಇವರು ಅಶ್ವಿನಿ ಕುಮಾರ್ ಅಂತ. ಯಾಕಂತಂದ್ರೆ ಫಸ್ಟ್ ಬಾಲ್ ಅಜಿಂಕ್ಯ ರಹಾನೆನ ಔಟ್ ಮಾಡ್ಬಿಡ್ತಾರೆ ಗುರು. ಆಮೇಲೆ ವೆಂಕಟೇಶ್ ಅಯ್ಯರ್ ಬರ್ತಾರೆ. ದೀಪಕ್ ಚಾಹರ್ ಅಣ್ಣ ವೆಂಕಟೇಶ್ ಅಯ್ಯರ್ಗೆ ನಿಲ್ಲಕ್ಕೆ ಬಿಡಲ್ಲ ಗುರು. 23.75 ಕೋಟಿ ತಗೊಂಡಿರುವಂತ ವೆಂಕಟೇಶ್ ಅಯ್ಯರ್ ಅವರು ಏನು ಮಾಡೋಕ್ಕಾಗಲಿಲ್ಲ ಇವತ್ತು ಈ ಪಂದ್ಯದಲ್ಲಿ. ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಅಯ್ಯರ್ ವೆಂಕಟೇಶ್ ಅಯ್ಯರ್ದು ಮುಂಬೈ ವಿರುದ್ಧ ಸಕ್ಕತ್ತಾಗಿದೆ. ಏನೋ ಸ್ಟ್ಯಾಟ್ಸ್ ಎಲ್ಲ ನೋಡೋದಾದ್ರೆ ಒಂಥರ ಡಬಲ್ ಡಿಜಿಟ್ 40 ಮೇಲೇನೆ ಇದೆ ಅಣ್ಣಂದು. ಸಕ್ಕತ್ತಾಗಿರೋ ಫಾರ್ಮಲ್ಲಿ ಅಂದ್ರೆ ಸಕ್ಕತ್ತಾಗಿ ಆಡ್ತಾ ಇದ್ರು ಮುಂಬೈ ಇಂಡಿಯನ್ಸ್ ವಿರುದ್ಧ. ಬಟ್ ಈ ಮ್ಯಾಚಲ್ಲಿ ಏನು ಮಾಡೋಕ್ಕಾಗಲಿಲ್ಲ ಗುರು. ಅದು 9 ಬಾಲ್ಗೆ 3 ರನ್ ಹೊಡೆದ್ಬಿಟ್ಟು ವೆಂಕಟೇಶ್ ಅಯ್ಯರ್ ಔಟ್ ಆಗ್ಬಿಡ್ತಾರೆ. ಅದಾದ್ಮೇಲೆ ನೋಡಿ ಇವ್ರಿಗೆ ಸ್ವಲ್ಪ ದಾರಿ ತಪ್ಪೋದಂಗಾಯ್ತು. ಯಾಕಂತಂದ್ರೆ ಪವರ್ ಪ್ಲೇಯಲ್ಲಿ 6 ಓವರ್ಸ್ಗೆ 41 for 4 ಏನೋ ಇರ್ತಾರಪ್ಪ, ಅಲ್ಲೇ ಆಲ್ಮೋಸ್ಟ್ ಮ್ಯಾಚ್ ಮುಗ್ದಂಗಾಗಿತ್ತು. ಆಮೇಲೆ ಇವರು ರಘುವಂಶಿನೂ ಕಳ್ಕೊಂಡ್ಬಿಡ್ತಾರೆ, 45 ರನ್ ಆಗಿರುತ್ತೆ, ರಘುವಂಶಿನೂ ಕಳ್ಕೊಂಡ್ಬಿಡ್ತಾರೆ. ನಮ್ಮ ಹಾರ್ದಿಕ್ ಪಾಂಡ್ಯನೂ ವಿಕೆಟ್ ತೆಗಿತಾರೆ. ಅಲ್ಲಿಗೆ ಇವರು 45 ರನ್ 5 ವಿಕೆಟ್ ಹೋಗೋರು. ಹಂಗೆ ಇಲ್ಲಿ ಇವ್ರು 100 ಒಳಗಡೆನೆ ಆಲ್ಔಟ್ ಆಗ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಈ ಕಡೆ ಮನೀಶ್ ಪಾಂಡೆ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರಪ್ಪ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಸೊ ಸ್ವಲ್ಪ ಇಂಪ್ಯಾಕ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಕಡೆ ಈ ಕಡೆ 4 ಎಲ್ಲ ಹೊಡೆದ್ರು, ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಬಟ್ ಈ ಕಡೆ ರಿಂಕು ಸಿಂಗ್ ಈ ಒಂದು ಚಾನ್ಸ್ ಇತ್ತಲ್ಲ, ಸಖತ್ತಾಗಿತ್ತು ಅವ್ರಿಗೆ ಚಾನ್ಸು. ಪ್ರೂವ್ ಮಾಡಿದಾರೆ ಆಲ್ರೆಡಿ. ಬಟ್ ಒಂದು ಇನ್ನೂ ಪ್ರೂವ್ ಮಾಡೋದಿರುತ್ತೆ ನೋಡಿ, ಅಂದ್ರೆ ಗುರು ನಾನಿದ್ದೀನಿ ನೀವು ಟೆನ್ಷನ್ ತಗೋಬೇಡಿ ಅನ್ನೋದೊಂದು ಇರುತ್ತೆ ನೋಡಿ, ಆ ಥರ ಎಕ್ಸ್ಪೆಕ್ಟೇಷನ್ಸ್ ಹೆವಿ ಇರುತ್ತೆ. ಸುಮ್ಮನೆ ಅಶ್ವಿನಿ ಕುಮಾರ್ ಅವ್ರಿಗೆ ಸುಮ್ಮನೆ ಮತ್ತೆ ಹೊಡಿಯೋಕೆ ಹೋಗ್ತಾರೆ, 4 ಹೊಡೆದಿರ್ತಾರೆ, ನೆಕ್ಸ್ಟ್ ಬಾಲ್ ಮತ್ತೆ ಹೊಡೆಯೋಣ ಅಂತ ಹೋಗ್ಬಿಟ್ಟು ಬಕ್ ಅಂತ ಔಟ್ ಆಗ್ಬಿಡ್ತಾರೆ ಕ್ಯಾಚ್ ಕೊಟ್ಬಿಟ್ಟು. ಆಮೇಲೆ ಅಶ್ವಿನಿ ಕುಮಾರ್ ಅವರು ಮನೀಶ್ ಪಾಂಡೆ ಮತ್ತೆ ರಸೆಲ್ನ ಬೋಲ್ಡ್ ಮಾಡ್ಬಿಡ್ತಾರೆ ಗುರು. ಯಪ್ಪ, ಆ ಬಾಲ್ ಮಾತ್ರ ನಾನು ಅದೇ ಹೇಳ್ದಲ್ಲ, ಫುಲ್ ಫಿದಾ ಆಗ್ಬಿಟ್ಟಿದೆ ಗುರು. ಆ ಬಾಲ್ ಮಾತ್ರ ಚಿಂದಿ ಆಗಿತ್ತು. ಅದು ಹೆಂಗಂದ್ರೆ ಲೈನ್ ಅಲ್ಲಿ ಪ್ರಾಪರ್ ಹಿಂಗ್ ಜಿಂಕ್ ಅಂತ ಅದು ಮನೀಶ್ ಪಾಂಡೆದ ಒಂದು ಬೋಲ್ಡ್ ಆಯ್ತು ನೋಡಿ, ಅದಂತೂ ಕ್ಲಾಸಿಕ್ ಗುರು, ಕ್ಲಾಸಿಕ್ ಬೌಲಿಂಗ್ ಮಾಡಿದ್ರು, ಸಕ್ಕದಂದ್ರೆ ಸಕ್ಕತ್ ಬೌಲಿಂಗ್ ಮಾಡಿದ್ರು. ಯಾವಾಗ ಇವರು 88 ರನ್ 8 ವಿಕೆಟ್ ಆಯ್ತಲ್ಲ, ಆಮೇಲೆ 100 ಒಳಗಡೆ ಇವಾಗಲಾದ್ರೂ ಔಟ್ ಆಗ್ತಾರೇನಪ್ಪ ಅಂತಂದ್ರೆ 99 ಆಗಿರುತ್ತೆ, ಅವಾಗ 9ನೇ ವಿಕೆಟ್ ಹೋಗುತ್ತೆ, ಹರ್ಷಿತ್ ರಾಣಾ ಅಣ್ಣನ ವಿಕೆಟ್ ಹೋಗುತ್ತೆ. ಅದಾದ್ಮೇಲೆ ರಮಣ್ದೀಪ್ ಸ್ವಲ್ಪ ಆ ಕಡೆ ಈ ಕಡೆ ಆಡ್ತಾರೆ. ಬಟ್ 116 ರನ್ಗೆ ಕೊನೆಯಲ್ಲೆಲ್ಲ ಇವರು ಆಲ್ಮೋಸ್ಟ್ ಎಲ್ಲ ಮಟ್ಟ ಹಾಕ್ಬಿಡ್ತಾರೆ KKR ಬ್ಯಾಟಿಂಗ್ಗೆ. 117 ರನ್ ಚೇಸ್ ಮಾಡೋಕ್ಕೆ MI ಅವರು ಬರ್ತಾರೆ. ಈ ಕಡೆ ನಮ್ಮ ರೋಹಿತ್ ಕಾಕ, ಆ ಕಡೆಯಿಂದ ರಿಕಲ್ಟನ್ ಇಬ್ರು ಬರ್ತಾರೆ. ಆಮೇಲೆ ಗೊತ್ತಿಲ್ಲ ಗುರು, ಸ್ವಲ್ಪ ಕ್ಯೂರಿಯಾಸಿಟಿ ಹೆಚ್ಚಿಗೆ ಆಗ್ತಿದೆ, ಯಾಕಪ್ಪ ರೋಹಿತ್ ಶರ್ಮಾ ಹಿಂಗ್ ಆಡ್ತವ್ರೆ ಅಂತ. ಯಾಕಂತಂದ್ರೆ ರೋಹಿತ್ ಕಾಕ 12 ರನ್ಗೆ 12 13 ರನ್ಗೇನೋ ಔಟ್ ಆಗ್ತಾರೆ ಅನ್ಸುತ್ತೆ, 12 ಬಾಲು 13 ರನ್ ಏನೋ ಹೊಡಿತಾರೆ.
ಆ ಟೈಮಲ್ಲಿ ನಾನು ಅಂದರೆ ಇದು ಅಷ್ಟೊಂದು ಪ್ರೆಷರ್ ಇರುವಂಥ ಇದು ಇಲ್ಲ ಗುರು, ಸಿಚುವೇಶನ್ ಎಲ್ಲ ಏನಿಲ್ಲ, ರೋಹಿತ್ ಕಾಕಾಯಿಂದ ರನ್ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಅವರು ಔಟ್ ಆಗಿಬಿಡ್ತಾರೆ ರಸೆಲ್ ಅವರ ಒಂದು ಬೌಲಿಂಗಲ್ಲಿ. ಗೊತ್ತಿಲ್ಲ ರೋಹಿತ್ ಅವ್ರ ಕಡೆಯಿಂದ, ಯಾಕಂತಂದರೆ ಲಾಸ್ಟು 10 ಇನ್ನಿಂಗ್ಸಲ್ಲಿ ರನ್ಸೇ ಬಂದಿಲ್ಲ ಗುರು. ಇವಾಗ ಏನಂದರೆ ಮುಂಬೈ ಅವರು ಅದೇ ಬ್ಯಾಟಿಂಗ್ ಇದೆ, ಹೆವಿ ಇದೆ, ಬಟ್ ರೋಹಿತ್ ಶರ್ಮಾ ಅವ್ರದ್ದು ಫಾರ್ಮು ತುಂಬ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ಓಪನಿಂಗಲ್ಲಿ ರಿಕಲ್ಟನು ಚೆನ್ನಾಗಿ ಆಡಿದ್ರು, ಇಲ್ಲ ಅಂತಿಲ್ಲ, ಬಟ್ ರೋಹಿತ್ ಶರ್ಮಾ ಅವ್ರದ್ದು ಬ್ಯಾಟಿಂಗು ಸ್ವಲ್ಪ ಸದ್ದು ಮಾಡಲೇಬೇಕು, ಮಾಡ್ತಾರೆ ನೆಕ್ಸ್ಟ್ ಮ್ಯಾಚು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಆ್ಯಂಡ್ ಈ ಕಡೆ ರಿಕಲ್ಟನು ಎಂಥ ಬ್ಯಾಟಿಂಗು, ಸಕ್ಕತ್ತಾಗಿ ಬ್ಯಾಟಿಂಗ್ ಮಾಡಿದ್ರಪ್ಪ. ಸ್ಪಿನ್ಗೆಲ್ಲ ಸಕ್ಕತ್ತಾಗಿ ಆಡಿದ್ರು, ಸುನೀಲ್ ನಾರಾಯಣ್ಗೆಲ್ಲ ಸಿಕ್ಸ್ ಎಲ್ಲ ಹೊಡೆದ್ರು, ಸೈಕಾಗಿ ಸಿಕ್ಸ್ ಹೊಡೆದ್ರು ಸುನೀಲ್ ನಾರಾಯಣ್ಗೆಲ್ಲ. ಸಖತ್ ಬ್ಯಾಟಿಂಗ್ ರಿಕಲ್ಟನ್ ಅವ್ರ ಕಡೆಯಿಂದ. ಹಾಫ್ ಸೆಂಚುರಿ ಬೇರೆ ಮಾಡಿದ್ರು. ಅವರ ಒಂದು ಕಾನ್ಫಿಡೆನ್ಸ್ ಬೂಸ್ಟ್ ಆಗಿರುತ್ತೆ ಗುರು ಈ ಮ್ಯಾಚಿಂದ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಲಾಸ್ಟಲ್ಲಿ ಸೂರ್ಯ ಅಣ್ಣ ಬಂದ್ಬಿಟ್ಟು ದಬ ದಬ ಅಂತ ಅವರು ಕ್ಲಾಸಿಕ್ ಶಾಟ್ಸ್ ಇದಾವಲ್ಲ, ಅಂದರೆ ಸಿಗ್ನೇಚರ್ ಶಾಟ್ಸು ಅವೆಲ್ಲ ಹೊಡೆದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಮ್ಯಾಚ್ ಎಲ್ಲ ಈಸಿಯಾಗಿ ಮುಗಿಸ್ಬಿಟ್ರು. 12.5 ಓವರ್ಸಲ್ಲೇ ಮುಗಿಸ್ಬಿಟ್ರು ಗುರು ಮ್ಯಾಚು. ಒಟ್ಟಲ್ಲಿ ಮುಂಬೈ ಇಂಡಿಯನ್ಸ್ ಬ್ಯಾಕ್ ಆಗಿದ್ದಾರೆ. ಆ್ಯಂಡ್ ಅಶ್ವಿನಿ ಕುಮಾರ್ ಸಖತ್ ಬೌಲಿಂಗ್ ಗುರು, ಹಿಂಗೆ ಚೆನ್ನಾಗಿ ಬೌಲಿಂಗ್ ಮಾಡಲಿ. ವಿಘ್ನೇಶ್ ಮತ್ತು ಅಶ್ವಿನಿ ಕುಮಾರ್ ಚೆನ್ನಾಗಿ ಬೌಲಿಂಗ್ ಮಾಡಲಿ. ಮುಂಬೈ ಅವರು ಇನ್ವಿಸಿಬಲ್ ಆಗಿಬಿಡ್ತಾರೆ ಗುರು, ಆ ಥರ ಇವ್ರೇನಾದ್ರು ಚೆನ್ನಾಗಿ ಮಾಡಿಬಿಟ್ರೆ. ಯಾಕಂದರೆ ಬೋಲ್ಟು ಕಮ್ಬ್ಯಾಕ್ ಮಾಡಿದ್ರು, ಸಕ್ಕತ್ತಾಗಿ ಮಾಡಿದ್ರು, ಬಂದವರೆಲ್ಲ ವಿಕೆಟ್ಸ್ ತೆಗೆದ್ರು. ಸೊ ಒಂಥರ ಇವ್ರಿಗೆ MI ಅವ್ರಿಗೆ ಇವತ್ತು ಬಿಗ್ ಪಾಸಿಟಿವ್ ಅಂತಲೇ ಹೇಳ್ಬೋದು. ಈ ಮ್ಯಾಚಿಂದ ಫುಲ್ ಬೂಸ್ಟ್ ಸಿಕ್ಕಿರುತ್ತೆ, ಕಾನ್ಫಿಡೆನ್ಸ್ ಹೆವಿ ಆಗಿರುತ್ತೆ. ಆ್ಯಂಡ್ ಈ ಕಡೆ KKR ಸ್ವಲ್ಪ ಡ್ರಾಯಿಂಗ್ ಬೋರ್ಡ್ಗೆ ಹೋಗ್ಬಿಟ್ಟು ಗುರು ಏನಾಯ್ತಿದು ಇವತ್ತಿನ ದಿನ ಒಂದು ಡ್ರಾಯಿಂಗ್ ರೂಮ್ಗೆ ಹೋಗ್ಬಿಟ್ಟು ಹಿಂಗೆ ಈ ಥರ ಆಯಿತು ಅದು ಇದು ಬರೆಯೋದು ಬಿಟ್ಬಿಟ್ಟು ಒಂದು ಬ್ಯಾಡ್ ಡೇ ಅಂತ ಮರ್ತ್ಬಿಟ್ಟು ಏನಾದರೂ ಮಾಡ್ಬೇಕು ಗುರು. ಯಾಕಂತಂದ್ರೆ ರಿಂಕು, ರಮಣು, ರಸೆಲು ಅಂತ ಅಂತಿದ್ವಿ, ಬಟ್ ಮೂರು ಜನನು ಕಂಟಿನ್ಯೂಸ್ ಆಗಿ 2 ಮ್ಯಾಚ್ ಆಯಿತು, ಏನೋ ಅಷ್ಟೊಂದು ಆಡಲಿಲ್ಲ. ಅಂದರೆ ಹೋದ ಮ್ಯಾಚ್ ಅಂತೂ ಡಿಕಾಕೆ ಗೆಲ್ಸಿದ್ರು, ಬಟ್ ಅದು ಫಸ್ಟ್ ಮ್ಯಾಚ್ ನಮ್ಮ RCB ವಿರುದ್ಧನೂ ಅಷ್ಟೊಂದೇನು ಬರಲಿಲ್ಲ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. KKRಗೊಂದು ಇವಾಗ ಸ್ವಲ್ಪ ಎಚ್ಚರಿಕೆ ಕರೆಗಂಟೆ ಅಂತ ಹೇಳ್ಬೋದು. ಆ್ಯಂಡ್ MI ಅವರು is back ಅಂತ, ಮುಂಬೈ ಇಂಡಿಯನ್ಸ್ is back ಅಂತ ಹೇಳ್ಬೋದು. ಆ್ಯಂಡ್ ಅಶ್ವಿನಿ ಕುಮಾರ್ ಬ್ರೋ ಸಖತ್ತಾಗಿ ಬೌಲಿಂಗ್ ಮಾಡಿದ್ರಿ, ಹ್ಯಾಟ್ಸಪ್ ಬ್ರೋ, ನಿಮಗೆ ಚೆನ್ನಾಗಿ ಮಾಡಿದ್ರಿ, ನೆಕ್ಸ್ಟ್ ಹಂಗೆ ಮಾಡಿ ಅಂತ ಹೇಳ್ತಾ ಗುರು ನಾಳೆ LSG versus ಯಾವುದಪ್ಪ ಪಂಜಾಬು, LSG versus Punjab ಇದೆ, ನೋಡೋಣ ಆ ಮ್ಯಾಚ್ ಏನಾಗುತ್ತೆ. ಆ್ಯಂಡ್ ಈ ಮ್ಯಾಚ್ ಬಗ್ಗೆ ಮತ್ತು ಆ ಮ್ಯಾಚ್ ಯಾರು ಗೆಲ್ತಾರೆ ಅದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕು, ಶೇರು, ಸಬ್ಸ್ಕ್ರೈಬು ಎಲ್ಲ ಮಾಡ್ರಪ್ಪ, ಯಾಕಂದರೆ ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.